ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ನೋಡು ನೋಡು, ಹಲೋ.
ಸರ್, ಇದೊಂದು ತಾರ್ ಕಳಿಸ್ಕೊಡಿದ್ರಲ್ಲ ಮಹೇಂದ್ರ.
ಹೌದು ಸರ್.
ಓಲ್ಡ್ ಮಾಡಲ?
ಹೌದು ಸರ್.
ಮಾಡಲ್ ಎಷ್ಟಣ್ಣ?
13 ಸರ್ ಅದು.
ಓನರ್ಶಿಪ್ ಎಷ್ಟೈತೆ?
ಅದು ತರ್ಡ್ ಆಗಿದೆ ಸರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ರನ್ನಿಂಗ್ ಇದೆ ಸರ್.
ಓನರ್ ಎಷ್ಟಾಯ್ತು ಇದು?
ಅದೇ ಸರ್, ತರ್ಡು.
ಓನರ್ ಐತಾ? ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಹ್ಞೂ, ರನ್ನಿಂಗ್ ಇದೆ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ ಇದು?
ಇಲ್ಲ ಇಲ್ಲ, ಏನಿಲ್ಲ ಸರ್.
ಓಲ್ಡ್ ಶೇಪಲ್ಲ ಇದು ತಾರು?
ಅಂದರೆ DA ಅದೇ ಶೇಪ್ ಬರುತ್ತೆ ಸರ್.
ಹೌದಾ? ಅದೇ ಹಳೆ ಗಾಡಿ ಫಸ್ಟ್ ಬರ್ತಿಲ್ಲ ಆ ತಾರು?
ಅದೇ ಥರನೇ ಬರುತ್ತೆ ಸರ್ ಇದು ತಾಡಿ.
ಹೌದಾ? ಹ್ಞೂ ಹ್ಞೂ ಟೈರ್ಗಳನ್ನು?
ಖಾಲಿ ಟೈರ್ ಒಂದು 60% ಇದೆ.
ಇದ್ರದ್ದು ಏನು ಬರ್ತದೆ ಫೀಚರ್ಸ್ ಗಾಡಿದು?
ಫೀಚರ್ಸ್ ಏನಿಲ್ಲ ಸರ್, DI engine, power brake ಬರುತ್ತೆ, ಸ್ಟೇರಿಂಗ್ ಬರಲ್ಲ, ಆರ್ಡಿನರಿ ಬರುತ್ತೆ, 4x4 ಇದು ಬರುತ್ತೆ.
ಹಾಂ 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 ಹಾಂ.
ಗೇರ್ ಬಾಕ್ಸು, ಆಮೇಲೆ ಮತ್ತೆ ಅಷ್ಟೇ ಸರ್, ಮತ್ತೆ ಇನ್ನೇನು ಬರಲ್ಲ ಅದಕ್ಕೆ.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಇದು?
ಗುಡ್ ಕಂಡೀಷನ್ ಸರ್ ಅದು.
ಎಲ್ಲಿ ಬರ್ತದೆ ಲೊಕೇಶನ್ ವೆಹಿಕಲ್ ಇದು?
ಇಲ್ಲ, ಇದ್ರ ಚಿಕ್ಕಮಗಳೂರಲ್ಲೇ ಇದೆ ಸರ್ ಅದು.
ಚಿಕ್ಕಮಗಳೂರು?
ಹ್ಞೂ.
ಅಲ್ಲೇ ಲೋಕಲ್ ಏನಾ?
ಹೌದು ಸರ್.
ಎಷ್ಟು ಹೇಳ್ತೀರಾ ರೇಟ್ ಇದು?
ಅದಕ್ಕೆ ಸರ್ ಅದು 6.80.
6.80. 13, 15 ಮಾಡಲು? ಮಾಡಲ್ ಎಷ್ಟು ಅಂದ್ರೆ ಇದು?
ಏನು ಸರ್? 13, 13.
13 ಮಾಡಲು. ಲೋನ್ ಆಪ್ಷನ್ ಏನಾರು ಆಯ್ತಾ ಗಾಡಿಗೆ?
ಹೌದು ಸರ್. ಲೋನ್ ಒಂದು 3 ಲಕ್ಷ ಲೋನ್ ಕೊಡ್ತೀನಿ ಸರ್.
ಒಂದು 3 ಲಕ್ಷ?
ಹ್ಞೂ.
ಒಂದು 3 ಲಕ್ಷ ಲೋನ್ ಆಗ್ತದಾ?
ಹ್ಞೂ.
ಹ್ಞೂ, ಓಕೆ ಓಕೆ. ಈಗ ಹೇಳ್ತಾರೆ, ನೀವು ಹೇಳ್ತಿರೋದು ಎಷ್ಟು?
ಈಗ 6.80 ಸರ್.
6.80. ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
ಹ್ಞೂ, ಇದು.